ನಮಸ್ಕಾರ munishamappa.
ನಮಸ್ತೆ ಅಣ್ಣ.
ಸೊ ತುಂಬ ಹಳೇ ಬುಕ್ಸ್ಗಳು ಅವು ಒಂದು ಸ್ವಲ್ಪ ತೋರ್ಸೋಣ ನಮ್ಮ ವೀಕ್ಷಕರಿಗೆ ಅಂತ ಹೇಳಿದ್ದಕ್ಕೆ ತೊಗೊಂಬಂದಿದ್ದೀರಿ.
ಇನ್ನೂ ಇದ್ದಾವೆ ತುಂಬ.
ಹಾಂ,
ಸದ್ಯಕ್ಕೆ ಸ್ವಲ್ಪ ತೋರ್ಸೋಣ, ನೆಕ್ಸ್ಟ್ ಟೈಮ್ ತೋರ್ಸೋಣ ಅಂತ ಸ್ವಲ್ಪ ತೋರಿಸ್ತಾ ಇದ್ದೀನಿ.
ಹ್ಞೂ. ಸೊ ಏನೆಲ್ಲ ವಿಚಾರಗಳು ಈ ಬುಕ್ಕಲ್ಲಿ ಇರುತ್ತೆ, ಯಾವ ಕಾಲದ್ದು ಈ ಬುಕ್ಸು, ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹಾಂ, ನಮಸ್ತೆ. ಸರ್ವ ಸಮಸ್ತ Swadesh Media ವೀಕ್ಷಕ ಬಂಧುಗಳಲ್ಲಿ ನಾನು ಎಪಿಸೋಡ್ ಕೊಟ್ಟು ತುಂಬ ದಿನ ಆಯಿತು. ವ್ಯವಸಾಯ ಇರೋದ್ರಿಂದ ಅದನ್ನು ನೋಡ್ಕೊಂಡು ಸಮಯ ಸಿಗಲಿಲ್ಲ. ಈಗ ಇವತ್ತು ಅವಕಾಶ ಬಂದಿದೆ ನಿಮ್ಮ ಎದುರುಗಡೆ ಬರೋದಕ್ಕೆ. ಈಗ ಹಳೆ ಕಾಲದ ಗ್ರಂಥಗಳು ಅಂದರೆ ಮೂಲ ಬಂದು ತಾಳೆಗರಿ, ತಾಮ್ರಪತ್ರಗಳು.
ಹ್ಞೂ
ಅದರಿಂದ ಕಾಪಿ ರೈಟಿಂಗ್ ಆಗಿ ಗ್ರಂಥರೂಪಗಳು ಬಂದಿರೋವು ಇದ್ದಾವೆ.
ಹ್ಞೂ ಹ್ಞೂ
ಮತ್ತು ಸುಮಾರು ನೂರಾರು ವರ್ಷಗಳು, ಸಾವಿರಾರು ವರ್ಷಗಳ ಹಿಂದೆ ತಾಳೆಗರಿಗಳು ಮತ್ತು ತಾಮ್ರಪತ್ರಗಳು ಚಲಾವಣೆಯಲ್ಲಿ ಇದ್ದವು.
ಹ್ಞೂ
ಅಲ್ಲಿಂದ ಏನಾಯಿತು, ಪೇಪರ್ ಬಂದಾದಮೇಲೆ ಅದು ಪೇಪರ್ ತುಂಬ ಒರಟಾದ ಪೇಪರು.
ಹ್ಞೂ ಹ್ಞೂ
ಈಗಿನ ಪೇಪರ್ಗಳು 3-4 ಪೇಪರ್ ಹಾಕಿದ್ರೆ ಒಂದು ಪೇಪರ್ ಅಂತದ್ದು ಕೈಯಲ್ಲೇ ನಮ್ಮ ಚಪಾತಿ ತೀಡ್ದಂಗೆ ಆ ಥರ ತೀಡ್ಕೊಂಡು ಪೇಪರ್ನ ಕಟ್ ಮಾಡ್ಕೊಂಡು ಒರಟೊರಟಾಗಿ ಅದರಲ್ಲಿ ಗಿಡಮೂಲಿಕೆಗಳದ್ದು ಕಲರ್ ಬಣ್ಣ,
ಹ್ಞೂ
ಬ್ಲ್ಯಾಕ್ ಬಣ್ಣ ಅದರಲ್ಲಿ ಬರೀತಾ ಬಂದರು.
ಹ್ಞೂ ಹ್ಞೂ
ಅಲ್ಲಿಂದ ಪೆನ್ನು ಪೇಪರ್ ಇರಲಿಲ್ಲ.
ಹ್ಞೂ
ಕಡ್ಡಿ ಲೇಖನಗಳಲ್ಲಿ ಅದಕ್ಕೆ ಹತ್ತಿ ಸೇರಿಸಿ ಅದನ್ನು ಅದ್ದಿ ಬರೀತಾ ಇದ್ದಿದ್ದ ಕಾಲ.
ಹ್ಞೂ
ಆ ಕಾಲದಿಂದ ಇದ್ದಂಥ ಪುಸ್ತಕಗಳು ಕೂಡ ನನ್ನಲ್ಲಿದ್ದಾವೆ.
ಹ್ಞೂ
ತಾಳೆಗರಿಗಳು ತುಂಬ ಶಿಥಿಲವಾಗಿರೋದ್ರಿಂದ ಅಲ್ಲಲ್ಲಿ ಜಿರಳೆಗಳು ಅದು ಇದು ತಿಂದು ಸುಮಾರು ಶಿಥಿಲವಾಗಿರೋದ್ರಿಂದ ಅದರಲ್ಲಿದ್ದು ನಾನು ಬೇರೆ ಕಡೆಗೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು
ಹ್ಞೂ ಹ್ಞೂ
ಗ್ರಂಥರೂಪಗಳು ಮಾಡಿಸಿದ್ದೀನಿ. ಆಮೇಲೆ ಕೈ ಬರವಣಿಗೆಗಳು, ಹಳೆ ಕಾಲದ ಕೈ ಬರವಣಿಗೆಗಳು ಕೂಡ ಇದ್ದಾವೆ.
ಹ್ಞೂ
ಅದರಲ್ಲಿ ಮಹತ್ತರವಾದ ವಿದ್ಯೆಗಳು ಈಗಿನ ಕಾಲದಲ್ಲಿ ಕೆಲವು ಮಾಡಬಾರ್ದು ಅಂತಿದೆ, ಕೆಲವು
ಹ್ಞೂ ಹ್ಞೂ
ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂಥವು ನಾವು ಮಾಡ್ಬೋದು. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಇಂಥದ್ದು ಮಾಡಬಾರ್ದು ಅಂತಂದು ಏನಿದೆಯೋ ಅಂಥದ್ದನ್ನೆಲ್ಲ ಬದಿಗಿಟ್ಟಿದ್ದೀವಿ. ಯಾಕಂದರೆ ನ್ಯಾಯ ತಾಯಿ ಇದ್ದಂಗೆ, ಕಾನೂನು ತಾಯಿ ಇದ್ದಂಗೆ. ಕಾನೂನು ಏನಿದೆಯೋ ನಾವು ಅದನ್ನೇ ನಡ್ಸ್ಕೊಂಡು ಹೋಗಬೇಕು. ಈಗಿರ್ತಕ್ಕಂಥ ನಮಗೆ ಅನುಕೂಲ ಆರೋಗ್ಯ ರೀತಿಯಲ್ಲಿ, ಆಮೇಲೆ ಈ ಸಾಂಸಾರಿಕ ರೀತಿಯಲ್ಲಿ ಬಂದು ಮಾನಸಿಕ ಸಮಸ್ಯೆಗಳು, ಶಾರೀರಿಕ ಸಮಸ್ಯೆಗಳು, ಶರೀರಕ್ಕೆ ಸಂಬಂಧಪಟ್ಟಂಥವು, ವ್ಯಾವಹಾರಿಕ ಸಂಬಂಧಪಟ್ಟಂಥವು, ವ್ಯಾಪಾರ ಆಗ್ಬೋದು, ವ್ಯವಹಾರಗಳಾಗ್ಬೋದು, ಮನುಷ್ಯನ ಏಳಿಗೆಗೆ ಏನೇನು ಬೇಕಾಗಿರುತ್ತೋ ಅದಕ್ಕೆ ಸಂಬಂಧಪಟ್ಟಂಥವನ್ನ ನಾವು ರೂಢಿಸ್ಕೊಂಡು ಅದನ್ನು ಮಾಡ್ತಾ ಬರ್ತಾ ಇದ್ದೀವಿ. ಎಷ್ಟೋ ಜನಕ್ಕೆ ಈ ನಮ್ಮಲ್ಲಿ ಪರಿಹಾರಗಳು ಸಿಕ್ಕಿದೆ. ಆ ಪರಿಹಾರಗಳನ್ನು ಕೂಡ ನಾವು ಹಿಂದೆ ವಿಡಿಯೋಗಳಲ್ಲಿ ಸ್ವತಃ ಅದರಿಂದ ಗುಣ ಹೊಂದಿದವರು, ಲಾಭ ಹೊಂದಿದವರು, ಎಷ್ಟೋ ವಿಡಿಯೋಗಳು ಸಾಮಾನ್ಯರನ್ನು ಕೂರಿಸಿ ನಾನು ವಿಡಿಯೋಗಳು ಕೊಟ್ಟಿದ್ದೀನಿ. ಹಂಗಾಗಿ ಇನ್ನೂ ಮುಂದೆ ಮುಂದೆ ನಡ್ಸ್ಕೊಂಡು ಹೋಗ್ಬೇಕನ್ನೋದು ಒಂದು ಕಡೆ ವ್ಯವಸಾಯ ಇರುತ್ತೆ, ಅದನ್ನು ನೋಡಬೇಕು ನಾನು. ಈಗ ಇದನ್ನು ನೋಡಬೇಕು. ವ್ಯವಸಾಯ ಇದೆ ಅಂತ ಅದನ್ನೇ ನೋಡ್ಕೊಂಡಿರೋಕ್ಕಾಗಲ್ಲ, ಯಾಕಂದರೆ ಕಲ್ತ್ಬಿಟ್ಟಿದ್ದೀವಿ. ಹಿಂಗಾಗಿ ಸಮಯ ಈಗ 7 ತಿಂಗಳು ಆಗೋಯ್ತು ನಾನು ವಿಡಿಯೋ ಮುಂದೆ ಬಂದು. ಇವತ್ತು ಒಂದಷ್ಟು ನೀವು ಸುಮ್ಮನೆ ಇರಬೇಡಿ, ಜನಸೇವೆಯಲ್ಲಿ ನೀವೇನು ಗಮನ ಕೊಡ್ತಾ ಇಲ್ಲ, ಬರೀ ವ್ಯವಸಾಯ ನಿಮ್ಮದೇನ ಜೀವನ, ಇನ್ನೂ ಇರೋದು ಕಷ್ಟ ಸುಖ ನೋಡಬೇಕಲ್ಲ ಅಂಥೇಳಿ ಇದಕ್ಕೆ ಇವತ್ತು ಫ್ರೀ ಮಾಡ್ಕೊಂಡಿದ್ದೀವಿ. ಜನಸಾಮಾನ್ಯರು ಅದನ್ನು ಗಮನದಲ್ಲಿ ಇಟ್ಕೊಂಡು ನಮ್ಮ ವಿಡಿಯೋಗಳಲ್ಲಿ ನಾವು ಏನು ಹೇಳ್ತೀವಿ ಅದೆಲ್ಲನೂ ಹಳೆ ಕಾಲದಲ್ಲಿ ಇರ್ತಕ್ಕಂಥ ನಿಗೂಢ ವಿದ್ಯೆಗಳು, ಆ ವಿದ್ಯೆಗಳನ್ನ ಬಳಸ್ಕೊಂಡು ಜನಸಾಮಾನ್ಯರಿಗೆ ಸಹಾಯ ಮಾಡಬೇಕು ಅನ್ನೋದು ಒಂದು ಸದುದ್ದೇಶ.
ಸೊ ಏನೆಲ್ಲ ವಿಚಾರಗಳಿದೆ, ಯಾವುದಾದ್ರೂ ಮೇನ್ ಮೇನ್ ವಿಚಾರಗಳಿದ್ದರೆ ಆ ಬುಕ್ಸ್ಗಳನ್ನ ಒಂದ್ಸರಿ ಓಪನ್ ಮಾಡಿ ತೋರಿಸಿ, ಅದರಲ್ಲಿ ಏನೆಲ್ಲ ವಿಚಾರ ಐತೆ ಒಂದ್ಸರಿ ನೋಡೋಣ.
ಆಯ್ತು ಸರ್. ಇಲ್ಲಿದು ಈ ಗ್ರಂಥ ಬಂದು ಜೆರಾಕ್ಸ್ ಕಾಪಿ. ಹಳೆಯ ಗ್ರಂಥಗಳನ್ನು, ಗ್ರಂಥಗಳು ಶಿಥಿಲವಾಗಿರೋದ್ರಿಂದ ಇದನ್ನು ಜೆರಾಕ್ಸ್ ಮಾಡಿಸಿದ್ದೀವಿ. ಜೆರಾಕ್ಸಲ್ಲಿ ಕೇರಳ ಭಾಷೆನ ಕನ್ನಡಕ್ಕೆ ಅನುವಾದ ಮಾಡ್ಕೊಂಡು ಗುರುಗಳ ಮುಖೇನ ಈಗ ಏನು ಸ್ಟೋರಿ ನಾವು ಕನ್ನಡಕ್ಕೆ ಅನುವಾದ ಮಾಡಿಸ್ಕೊಂಡಿದ್ದೀವೋ, ಯಂತ್ರ ಭಾಗದಲ್ಲಿ ನೋಡಿದ್ರೆ ಕೇರಳ ಭಾಷೆನೇ ಇದೆ, ಮಲಯಾಳಂ ಭಾಷೆನಲ್ಲೇ ಇದೆ ಇದು. ಈ ಯಂತ್ರಗಳಲ್ಲಿ ಬೀಜಾಕ್ಷರಗಳೆಲ್ಲವೂ ನೋಡಿದ್ರೆ, ಗಮನಿಸಿದ್ರೆ ನೋಡಿ, ಇದು ಮಲಯಾಳಂ ಭಾಷೆ ಅಕ್ಷರಗಳು ಪ್ರತಿಯೊಂದೂ ಮಲಯಾಳಂ ಸೇರಿದಂಥದ್ದೇ. ಯಂತ್ರ ಭಾಗದಲ್ಲಿ ಬೀಜಾಕ್ಷರಗಳು ಮಲಯಾಳಂನಲ್ಲೇ ಇದೆ. ಸ್ಟೋರಿ ಬಂದ್ಬಿಟ್ಟು ನಮಗೆ ಮಲಯಾಳಂ ಗೊತ್ತಿಲ್ಲದೆ ಇರೋ ಕಾರಣ ಗುರುಗಳ ಮುಖೇನ ನಾವು ಮಲಯಾಳವನ್ನು ಸ್ಟೋರಿನ ಈ ರೂಪಕ್ಕೆ ತಂದಿದ್ದೀವಿ. ಕನ್ನಡ ನಮ್ಗೆ ಅರ್ಥ ಆಗೋ ರೂಪಕ್ಕೆ ತಂದುಕೊಂಡಿದ್ದೀವಿ. ಇದರಲ್ಲಿ ತುಂಬ ಅಗಾಧವಾದಂಥ ವಿದ್ಯೆಗಳಿದ್ದಾವೆ.
ಪ್ರತಿಯೊಂದು ವಿದ್ಯೆಗಳಿದ್ದಾವೆ. ವಶೀಕರಣ ಆಗ್ಬೋದು, ಆಕರ್ಷಣೆ ಇರ್ಬೋದು, ವ್ಯಾಪಾರ ವ್ಯವಹಾರಗಳಿಗಿರ್ಬೋದು, ಗ್ರಹಾದಿಗಳು, ಮೋಹಿನಿಗಳು, ಯಕ್ಷಿಣಿಗಳು, ದುಷ್ಟಶಕ್ತಿಗಳು ಯಾವುದೇ ಮನುಷ್ಯನಿಗೆ ಆವರಿಸಲಿ, ಅದರಿಂದ ಏನೇ ಪರಿಣಾಮ, ಏನೇ ಸಮಸ್ಯೆಗಳಿರಲಿ, ಅದನ್ನೆಲ್ಲ ಕೂಡ ನಾವು ಬಗೆಹರಿಸೋಂಥದ್ದು ಯಂತ್ರ ಭಾಗ, ತಂತ್ರ ಭಾಗ, ಮಂತ್ರ ಭಾಗ ಸಂಬಂಧಪಟ್ಟು ಈ ಥರ ಇದ್ದಾವೆ. ನಾವು ಆದಷ್ಟು ಮಲಯಾಳಮಲ್ಲಿರೋದ್ರಿಂದ ಅದನ್ನು ಯಂತ್ರಗಳನ್ನು ಕೂಡ ಮುಂದೆ ಮುಂದೆ ಇದರಲ್ಲಿ ನಾನು ಕನ್ನಡದಲ್ಲಿ ಮಾಡಿಕೊಡಿ ಅದನ್ನು ಅಂತಂದೇಳಿ ಗುರುಗಳನ್ನ ನಾನು ಬೇಡ್ಕೊಂಡಾಗ ಅವರು ಆದಷ್ಟನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಕೂಡ ಮಲಯಾಳಮಲ್ಲೇ ಇದೆ ನೋಡಿ. ಇಲ್ಲಿಂದ ಈ ಕಡೆ ಕನ್ನಡಕ್ಕೆ ಬರುತ್ತೆ, ಇದು ಮಲಯಾಳಮಲ್ಲೇ ಇದೆ ನೋಡಿ. ಎಲ್ಲ ಮಲಯಾಳಮಲ್ಲೇ, ಯಂತ್ರಗಳೆಲ್ಲವೂ ಮಲಯಾಳಮಲ್ಲೇ ಇದೆ ನೋಡಿ. ಇದನ್ನು ಅನುವಾದ ಮಾಡಿಸ್ಕೊಂಡಿದ್ದೀನಿ, ಕನ್ನಡಕ್ಕೆ ಅನುವಾದ ಮಾಡಿಸ್ಕೊಂಡಿದ್ದೀನಿ. ಇದು ಯಂತ್ರ ಭಾಗ. ಸ್ಟೋರಿ ಎಲ್ಲನೂ ಕೇರಳದೇ, ವಿದ್ಯೆ ಎಲ್ಲ ಕೇರಳದೇ. ಗುರುಗಳ ಸಹಾಯದಿಂದ ನಾನು ಕೇರಳ ವಿದ್ಯೆನ ಕರ್ನಾಟಕಕ್ಕೆ ತಂದೆ. ಸಾಮಾನ್ಯವಾಗಿ ನಾನು ಸಿದ್ಧವೈದ್ಯದಲ್ಲಿ ಹೋದಾಗ ತಮಿಳ್ನಾಡಲ್ಲಿ ನನ್ನನ್ನು ಸಿದ್ಧವೈದ್ಯ ಸಂಗಮ ಇದೆ, ಆ ಸಂಘದಲ್ಲಿ ಸೇರಿಸ್ಕೊಳ್ಳಿಲ್ಲ. ಕರ್ನಾಟಕನ ಇಲ್ಲಪ್ಪ ನಾವು ತಗೊಳ್ಳಲ್ಲ ಅಂದಿದ್ದೇ ಹೇಳ್ಬಿಟ್ರು. ಆಮೇಲೆ ಎಡಬಿಡದೆ ಸಾಧನೆ ಮಾಡಿ ಕೈಯೋ ಕಾಲೋ ಹಿಡಿದು ಅಲ್ಲಿ ಕೂಡ ತೆಲುಗು ಪಂಡಿತರುಗಳಿದ್ದರು, ಅವ್ರ ಸಹಾಯ ಪಡ್ಕೊಂಡು ನಾನು ಅಲ್ಲಿ ಸೇರಿ ಇದು ಮಾಡ್ಕೊಂಡು ಸಿದ್ಧವಿದ್ಯೆ ಕೂಡ ಕಲ್ತ್ಕೊಂಡು ಬಂದೆ ನಾನು. ಇದು ಪುಸ್ತಕ ತುಂಬ ಇದೆ ಸ್ಟೋರಿ.
ಅಂದರೆ ಒಂದೊಂದು ಪೇಜಲ್ಲಿ ಒಂದೊಂದು ವಿಚಾರ ಇರುತ್ತಾ? ಯಾವ ಥರ ಫುಲ್ಲು?
ಒಂದೊಂದು ಪೇಜಲ್ಲಿ ಒಂದು ವಿಚಾರ, 4 ಪೇಜ್ ಒಂದೇ ವಿಚಾರ, 3 ಪೇಜ್ ಒಂದೇ ವಿಚಾರ, ಒಂದೊಂದು ಪೇಜಲ್ಲಿ 2 ವಿಚಾರ, 3 ವಿಚಾರ, ಹಿಂಗೆಲ್ಲ ಇದೆ ಅಣ್ಣ ಇದರಲ್ಲಿ.
ಓಕೆ, ಅದ್ಯಾವುದು ಲಾಸ್ಟಲ್ಲಿ ಒಂದು ಬೊಂಬೆ ಕಾಣಿಸ್ತಾ ಇದೆ ನೋಡಿ.
ಇದಾ? ಬರ್ತೀನಿ ಅಲ್ಲಿಗೆ. ಇದೆಲ್ಲ ಕನ್ನಡದಲ್ಲಿ ಅನುವಾದ ಮಾಡ್ಕೊಂಡಿರೋದ್ರಿಂದ ಇದು ನೋಡಿ, ಇದು ಸರ್ಪದೋಷಿಗಳು. ಇದೇನಿದೆ ಇದು ಯಂತ್ರ ಭಾಗ. ಸರ್ಪದೋಷಿಗಳು, ಸರ್ಪದೋಷ ಅಂತಾರೆ, ಮತ್ತು ಸರ್ಪ ಕರ್ಮ ಅಂತಾರೆ, ಮತ್ತು ಈ ಹೆಣ್ಣುಮಕ್ಳ ಬಟ್ಟೆಗಳನ್ನ ಎಲ್ಲಂದ್ರಲ್ಲಿ ಹಾಕಿ ಸರ್ಪ ಹರಿದು ಅದರಿಂದ ದೋಷ ಬರೋದಿದೆ. ಸರ್ಪಕ್ಕೆ ಸಂಬಂಧಪಟ್ಟಂಥ ದೋಷಗಳು ಏನೇ ಇರಲಿ ಇದರಲ್ಲಿ ಶುದ್ಧಿ ಆಗ್ತದೆ. ಇದು ಕಾಶ್ಮೀರ prayoga.
ಇದಾ?
ಇದು ಕಾಶ್ಮೀರ prayoga.
ಹ್ಞೂ ಹ್ಞೂ ಹ್ಞೂ
ಇದು ಈ ಕಾಶ್ಮೀರ ಪ್ರಯೋಗದ್ದು ಒಂದು ಫಿಲಮಲ್ಲಿ ತೋರಿಸ್ತಾರೆ. ಫಿಲಮ್ ಹೆಸರು ಬಂದ್ಬಿಟ್ಟು ಮಂತ್ರ ಅಂತ ಫಿಲಮು.
ಹಾಂ ಹಾಂ
ಆ ಫಿಲಮಲ್ಲಿ ತೋರಿಸ್ತಾರೆ ಕಾಶ್ಮೀರ prayoga ಹೆಂಗೆ ಮಾಡ್ತಾರೆ, ಏನಾತ ಅದರಿಂದ ಏನು ಉಪಯೋಗ, ಯಾವ ಮಟ್ಟಕ್ಕೆ ಸಾವು ಸಂಭವಿಸ್ತದೆ, ಮನುಷ್ಯನಿಗೆ ನಿಗೂಢವಾಗಿ ಸಾವು ಸಂಭವಿಸ್ತದೆ. ಅದನ್ನ ಸಾಧನೆ ಮಾಡೋದ್ರಿಂದ ಸಾಧನೆ ಮಾಡೋನ್ಗೂ ಕಷ್ಟನೇ, ಅದನ್ನ ಬಳಸೋದು ಕಷ್ಟನೇ. ಅದೇನಾದರೂ ಕಾಶ್ಮೀರ prayoga ಮನುಷ್ಯನಿಗೆ ತಟ್ಟಿತು ಅಂದರೆ ತುಂಬ ಕಠಿಣವಾದ ಸಮಸ್ಯೆ, ಪರಿಹಾರ ಮಾಡೋಕ್ಕೆ ಆಗದೇ ಇರತಕ್ಕಂಥ ಸಮಸ್ಯೆಗಳು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಕೇರಳ ಗ್ರಂಥಗಳಲ್ಲಿ, ಕರ್ನಾಟಕದಲ್ಲಿ ಈಗ ಕೊಳ್ಳೇಗಾಲ ಫೇಮಸ್ ಇತ್ತು ಒಂದು ಕಾಲದಲ್ಲಿ.
ಹ್ಞೂ
ಈಗ ನಾನು ಅಲ್ಲಿ 8 ವರ್ಷ ಇದ್ದವನು, ಕೊಳ್ಳೇಗಾಲದಲ್ಲಿ 8 ವರ್ಷ ಇದ್ದು ಸಾಧನೆ ಮಾಡ್ಕೊಂಡು ಬಂದವನು. ಈಗ ನೋಡೋಕೆ ಹೋದರೆ ಏನೇನು ಇಲ್ಲ ಅಲ್ಲಿ. ಸಾಧಕರು ಅನ್ನೋದು ತುಂಬ ಕಷ್ಟವಾದ ಪದ. ಸಾಧನೆ ಅನ್ನೋದು, ಸಾಧಕರು ಅನ್ನೋ ಪದಕ್ಕೆ ಅರ್ಥ ತುಂಬ ಸಮುದ್ರದಲ್ಲಾದರೂ ಈಜ್ಬೋದು, ಆದರೆ ಈ ವಿದ್ಯೆಗಳನ್ನ ಸಾಧನೆ ಮಾಡೋದು ಅದಕ್ಕಿಂತ ಕಷ್ಟ ಅಂತಂದೇಳಿ ನನ್ನ ಅಭಿಪ್ರಾಯ.
ಹ್ಞೂ
ಇದು ಬಂದು
ಹ್ಞೂ ತೋರಿಸಿ ಅದು ನಮ್ಮ ವೀಕ್ಷಕರಿಗೆ.
kateri prayoga ಕ್ಕೆ ಬಳಸ್ತಕ್ಕಂಥದ್ದು.
Okay okay.
kateri prayoga ಕ್ಕೆ ಬಳಸ್ತಕ್ಕಂಥದ್ದು.
ಹಾಂ ಹಾಂ
ಇದು ಕೂಡ ಒಳ್ಳೆಯದಾಗಿ ಬಳಸ್ಬೋದು, ಒಳ್ಳೆಯದಾಗಿ ಬಳಸ್ಬೋದು, ಕೆಟ್ಟದಾಗಿ ಬಳಸ್ಬೋದು. ಒಂದು ಕತ್ತಿನ ಹಣ್ಣು ಕತ್ತರ್ಸಕ್ಕೂ ಬಳಸ್ಬೋದು, ಏನು ಕತ್ತರ್ಸೋಕ್ಕೂ ಬಳಸ್ಬೋದು.
ಓಕೆ.
ಆದರೆ ಹಣ್ಣೇ ಕತ್ತರಿಸ್ಬೇಕು ನಾವು, ಇನ್ನೇನು ಮಾಡೋಂಗಿಲ್ಲ.
ಹಾಂ ಹೌದು. ಹ್ಞೂ ಹ್ಞೂ
ತಾಯಿ ಅಡ್ಡ ಇದೆ, ತಾಯಿ ಅಡ್ಡ ಇರೋದ್ರಿಂದ ಏನು ಮಾಡುವಂಗಿಲ್ಲ.
ಹ್ಞೂ
ನಾವು ಧರ್ಮ ಪ್ರಕಾರನೇ ನಡಿಬೇಕು, ನಡೀತಿದ್ದೀವಿ.
ಹ್ಞೂ ಹ್ಞೂ
ಈಗ ಅಧರ್ಮ ಪ್ರಕಾರವಾಗಿ ನಡೆಯೋರು ಇದ್ದಾರೆ, ಅವರು ಅಷ್ಟಷ್ಟಿಗೆ ಇದ್ದಾರೆ, ಊಟಕ್ಕೂ ಕೂಡ ಕಷ್ಟ, ಆ ರೀತಿಯಲ್ಲಿದ್ದಾರೆ.
ಓಕೆ. ಹ್ಞೂ ಹ್ಞೂ
ನಾವಿಲ್ಲಿ ಆ ಥರ ಅಧರ್ಮದಿಂದ ಹೋಗಲ್ಲ, ಧರ್ಮವಾಗಿದ್ದೀವಿ. ಎಷ್ಟೇ ಮಿಂಚಿದ್ದು ದೋಷ ಇರಲಿ, ಎಲ್ಲ ರೀತಿಯಲ್ಲಿ ಕೂಡ ಇವತ್ತು ಕೇರಳನಲ್ಲಿ ನಾವು ಪಳಗಬೇಕು ಅಂದರೆ ನಮ್ಮ ಅದೃಷ್ಟ, ತೆಲುಗು ಗುರುಗಳು ಅಲ್ಲಿ ಹೋಗಿ ಭಾಳ ಚಿಕ್ಕ ಹುಡುಗರಾಗೆ ಹೋಗಿರೋದು ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದೊಂದು
ಇದು ತುಂಬ ವಿಚಿತ್ರವಾಗಿದೆಯಾ?
ಎಕ್ಕಲ kateri prayoga.
ಹಾಂ,
ekkala kateri prayoga.
ಹೆಂಗಿದು ತಲೆ? ಹೆಂಗೆ ಇದು? ಎರಡು ತಲೆನಾ ಏನಿದು?
ಹಾಂ, ಎರಡು ತಲೆ ಅಣ್ಣ, ಎರಡು ತಲೆ, ಮಧ್ಯದಲ್ಲಿ ಇರೋದು ಎರಡು ತಲೆ.
ಹಾಂ ಹಾಂ, ವಿಚಿತ್ರವಾಗಿದೆಯಲ್ವಾ?
ಹಾಂ ಹಾಂ, ಇದು ಕೂಡ ಮಶಾಣದಲ್ಲಿ prayoga ಮಾಡುವಂಥದ್ದು. ಇದು ಮಶಾಣ prayoga.
ಓಕೆ. ಹ್ಞೂ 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 ಹಾಂ
ಇದನ್ನು ಚಕ್ರ ಬಿಡಿಸಿ ಅದಕ್ಕೆ 7 ಬಣ್ಣಗಳು ತುಂಬಿಸಿ ಜೀವ ಕಳೆ ಕೊಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ ಈ ಕಡೆ ಇರ್ತಕ್ಕಂಥ ಸ್ಟೋರಿಗಳನ್ನ, ಅದು ಸ್ಟೋರಿ ಇರ್ತದೆ.
ಹ್ಞೂ ಹ್ಞೂ
ಆ ರೀತಿಯಲ್ಲಿ ಯಾವುದೇ prayoga ಆಗಲಿ ಅದನ್ನು ಮಾಡ್ಬೋದು ಅಂತಂದು ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಇದು ಕೂಡ ಕೆಟ್ಟದ್ದೇ, ಕೆಟ್ಟ ಪ್ರಯೋಗನೇ, ಆದ್ರೂ ಅದನ್ನು ಒಳ್ಳೆ ರೀತಿಯಲ್ಲಿ ನಾವು ಬಳಸೋಕೆ ಸಾಧ್ಯ ಆಗ್ತದೆ.
ಹ್ಞೂ ಹ್ಞೂ ಏನು prayoga ಇದು?
ಇದು ekkala kateri prayoga.
ekkala kateri.
ekkala kateri.
Okay. ಎಕ್ಕಲ ಅಂದರೆ?
ekkala kateri ಅಂದರೆ ಈಗ ನಮ್ಮ ಆಡು ಭಾಷೆನಲ್ಲಿ ಅದನ್ನು ಏನು ಹೇಳ್ತಾರಂದರೆ ಎಕ್ಕೆ ಬೆಣಕ.
ಹ್ಞೂ
ಎಕ್ಕೆ ಬೆಣಕ ಅಂತಂದು ಒಂದು ರೂಢಿ ಭಾಷೆ ಇದೆ.
ಹ್ಞೂ
ಈ ಎಕ್ಕೆ ಬೆಣಕ ಅಂದರೆ 100 ವರ್ಷ ಹಳೇದಾದಂಥ ಎಕ್ಕದ ಗಿಡದಲ್ಲಿ ekkala kateri ಅನ್ನೋದು ವಾಸ ಇರುತ್ತೆ, ಅದನ್ನು ಎಕ್ಕೆ ಬೆಣಕ ವಾಸ ಇದ್ದಾನೆ ಅಂತಂದು ರೂಢಿ ಭಾಷೆ.
ಹ್ಞೂ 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 ಹ್ಞೂ
100 ವರ್ಷ ಈ ಬಿಳಿ ಎಕ್ಕದ ಗಿಡಕ್ಕೆ ಕಬ್ಬಿಣ ಸೋಕಿರಬಾರ್ದು, ಆಮೇಲೆ ಯಾವುದೇ ರೀತಿಯಲ್ಲಿ ಒಂದು ರೆಂಬೆ ಮುರಿದಿರಬಾರ್ದು, ಯಾವುದೇ ಗಿಡಕ್ಕೆ ಭಂಗ ಆಗಿರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆ ಥರ ಇರ್ತಕ್ಕಂಥ ಕಾಡು ಮೇಡಲ್ಲಿರ್ತಕ್ಕಂಥ ಬಿಳಿ ಎಕ್ಕದ ಗಿಡ ಬುಡದಲ್ಲಿ ಒಂದು ರೂಪ ಉದ್ಭವ ಆಗ್ತದೆ.
ಹ್ಞೂ
ಬೇರುಗಳೆಲ್ಲನೂ ಸೇರಿ ಈಗ ಅಲ್ಲೊಂದು ರೂಪ ಉದ್ಭವ ಆಗಿರ್ತಕ್ಕಂಥದ್ದು ಇಲ್ಲಿದೆ.
ಹ್ಞೂ ಹಾಂ, ಇದು ಓಕೆ.
ಅದು ಆ ರೀತಿ ರೂಪ ಬದಲಾವಣೆಗಳಾಗ್ತವೆ.
ಹ್ಞೂ ಹ್ಞೂ ಹ್ಞೂ
ಈ ಅಂಥ ಗಿಡದಲ್ಲಿ ಹೂವು ಬಿಟ್ಟರೆ ಹೂವು ಎಲ್ಲ ಉದುರಿದ್ರೆ ರೆಂಬೆ ಎಷ್ಟು ದೂರ ಹೋಗುತ್ತೋ ಅಷ್ಟು ದೂರವನ್ನು ಉದುರಬೇಕು.
ಹ್ಞೂ
ಈ ಗಿಡದ ಗುರುತು ಹೆಂಗೆ ನಾವು ಹಚ್ಚಬೇಕು ಅಂದರೆ, ಎಕ್ಕೆ ಬೆಣಕ ಗಿಡದಲ್ಲಿ ಇದ್ದಾನೆ ಅಂತಂದರೆ ಅದು ekkala kateri ವಾಸ. ekkala ಕಾಟೇರಿಗೆ ಎಕ್ಕೆ ಬೆಣಕ ಶಿಷ್ಯ ಥರ, ಶಿಷ್ಯ ಥರ.
ಹ್ಞೂ ಹ್ಞೂ ಹ್ಞೂ
ಈಗ ದನಪಿಚಾಚಿ ಇದೆ ಅಂದ್ಕೊಳ್ಳಿ, ದನಪಿಚಾಚಿ ಅನ್ನೋ ಮಾತು ಲಕ್ಷ್ಮಿಗೆ ಸಾರಥಿ, ಲಕ್ಷ್ಮಿಗೆ ಸಾರಥಿ ದನಪಿಚಾಚಿ.
ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ekkala ಕಾಟೇರಿಗೆ ಎಕ್ಕೆ ಬೆಣಕ ಸಾರಥಿ.
ಹ್ಞೂ ಹ್ಞೂ
ಇದ್ರ ವಾಸ ಬಿಳಿ ಎಕ್ಕದ ಗಿಡದಲ್ಲಿ ಅದೊಂದು ರೂಪ ಉದ್ಭವ ಆಗ್ತದೆ. ಅಂಥದ್ದನ್ನು ಸಂಪಾದನೆ ಮಾಡಿ ಅದನ್ನು ಅವ್ರು ವಶಪಡಿಸ್ಕೊಂಡು ಇಟ್ಕೊಂಡಂಥದ್ದು ಇರ್ತದೆ.
ಓಕೆ, ಆ ಕಾಟೇರಿಗೆ ಮತ್ತು ಈ ಕಾಟೇರಿಗೆ ಎರಡಕ್ಕೂ ವ್ಯತ್ಯಾಸ.
ಹಾಂ, ಇದರಲ್ಲಿ ಪ್ರತಿರೂಪಗಳು ಪ್ರತಿರೂಪಗಳು ಏನಾಗ್ತದೆ ಅಂದರೆ, ಈ ಕಾಟೇರಿ ಅನ್ನೋಂಥ ಹೆಸರಲ್ಲಿ ನಾನಾ ರೂಪಗಳನ್ನು ವಿಸ್ತಾರ ಮಾಡ್ಕೊಂಡಿದೆ ಆ ತಾಯಿ.
ಹ್ಞೂ ಹ್ಞೂ
ಈಗ ಒಂದು ಚೌಡೇಶ್ವರಿ ದೇವಸ್ಥಾನ ನಂದು ಅಂದ್ಕೊಳ್ಳಿ, ಉದಾಹರಣೆ ಕೊಡ್ತೀನಿ.
ಹ್ಞೂ ಓಕೆ.
ಈಗ ಸಿಟಿ ಗೊಲ್ಲಹಳ್ಳಿ ಚೌಡೇಶ್ವರಿ ದೇವಸ್ಥಾನ ಒಂದು ಗುರುತು, ಸಿಗಂದೂರು ಚೌಡೇಶ್ವರಿ ಅನ್ನೋದು ಒಂದು ಗುರುತು.
ಹ್ಞೂ ಹ್ಞೂ
ತಾಯಿ ಎಲ್ಲನೂ ಒಂದೇ.
ಹ್ಞೂ
ಈಗ ಒಬ್ಬ ಮನುಷ್ಯನಿಗೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ 12 ರಾಶಿಗಳಲ್ಲಿ ಸೂರ್ಯ ಉದ್ಭವಿಸುವಾಗ ಮನುಷ್ಯ ಒಂದು ಅವರ್ ಒಂದೊಂದು ಥರ ಮನಸ್ಸು ಚೆದರ್ತಾ ಇರ್ತೈತೆ, ಮನಸ್ಸು ಚೇಂಜ್ ಆಗ್ತಾನೆ ಇರ್ತೈತೆ.
ಹೌದು.
ಈಗ ಯಾವುದೇ ಮನುಷ್ಯ ಬೆಳಗ್ಗೆ ಯಾವ ಮನಸ್ಥಿತಿನಲ್ಲಿ ಎದ್ದಿದ್ದಾರೋ ಸಂಜೆ ತನಕನೂ ಅದೇ ಮನಸ್ಥಿತಿನಲ್ಲಿ ಇರಲ್ಲ.
ಹ್ಞೂ
ಚೇಂಜಸ್ ಮನಸ್ಸು ಯಾವ ರೀತಿ ಚೇಂಜಸ್ ಆಗ್ತಾ ಇರ್ತದೋ ಅದೇ ರೀತಿಯೇ ದೇವತೆಗಳು ಕೂಡ ಚೇಂಜ್ ಆಗ್ತಾ ಇರ್ತದೆ. ಅವ್ರ ರೂಪಾಂತರಗಳು ಚೇಂಜ್ ಮಾಡ್ತಾನೆ ಇರ್ತಾರೆ. ಒಂದೊಂದು ರೂಪಾಂತರಕ್ಕೂ ಒಂದೊಂದು ಹೆಸರು ಬೀಳ್ತದೆ ಅಲ್ಲಿ.
ಹ್ಞೂ ಹ್ಞೂ
ಯಾಕಲ್ ಕಾಟೇರಿ, ಕರಿ ಕಾಟೇರಿ, ಮಶಾಣ ಕಾಟೇರಿ, ಹಿಂಗೆಲ್ಲ ಹೆಸರುಗಳು ಚೇಂಜ್ ಆಗ್ತಾ ಹೋಗ್ತವೆ. ಆ ಥರ ಒಂದೊಂದು ಒಬ್ಬೊಬ್ಬರು ಒಂದೊಂದು ದೇವತೆನ ಆಯಾ ಹೆಸರಿನಲ್ಲಿ ಅವ್ರು ಆರಾಧನೆ ಮಾಡ್ತಾ ಇರ್ತಾರೆ. ಈ ಥರ ಚೇಂಜ್ ಆಗ್ತದೆ ಹೆಸರು.
ಸೊ ಅದು ಕಾಟೇರಿ, ಇದು ಎಕ್ಕದ ಕಾಟೇರಿ.
ಹಾಂ,
ಸೊ ಎರಡರಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಐತೆ, ಬಟ್ ಒಂದೇ ಪವರೇ,
ವೇರಿಯೇಷನ್ ಇದೆ. ಇಲ್ಲ ಇಲ್ಲ, ಪವರು ಚೇಂಜ್ ಆಗ್ತದೆ.
Power change.
ಈಗ ಸೂರ್ಯನಿಗೆ ಯಾವ ಥರ ಪವರ್ ಚೇಂಜ್ ಆಗುತ್ತೋ, ಈಗ ಭೂಮಿಗೆ ಹತ್ರ ಬರ್ತದೋ, ಭೂಮಿ ಸೂರ್ಯನ ಹತ್ರ ಹೋಗುತ್ತೋ, ಅದು ಸೆಕೆಂಡ್ರಿ, ಅದು ಸೈನ್ಸ್ ಮಾತು.
ಹ್ಞೂ
ಈಗ ಏನಾಗುತ್ತೆ, ಬೆಳಗ್ಗೆ ಸೂರ್ಯ ಹುಟ್ಟಿದಾಗ ತಣ್ಣಗಿರ್ತಾನೆ, ಅವರ್ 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 ಚೇಂಜ್ ಆಗ್ತಾ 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 ಬಿಸಿ ಉತ್ಪತ್ತಿ ಆಗ್ತದೆ.
ಹ್ಞೂ
ಈಗ ಮಧ್ಯಾಹ್ನ ಬಿಸಿಲಿನಲ್ಲಿ ನೋಡಿ ಉರಿತಿರ್ತದೆ, ಮತ್ತೆ ಡೌನ್ ಆದಾಗ ನೋಡಿ ತಂಪಾಗ್ತಾನೆ.
ಹ್ಞೂ
ಈ ಥರ ಎಲ್ಲ ದೇವತೆಗಳೆಲ್ಲೂ ಕೂಡ ಚೇಂಜಸ್ ಆಗ್ತದೆ, ಶಕ್ತಿಗಳು ಚೇಂಜಸ್ ಆಗ್ತದೆ.
ಓಕೆ.
ಇಂತಿಂಥ ದೇವರುಗಳಲ್ಲೇನು ಒಂದೊಂದು ಥರ ವೆರೈಟಿ ವೆರೈಟಿ ಶಕ್ತಿಗಳು ಚೇಂಜಸ್ ಆಗ್ತದೆ. ಅದರಲ್ಲಿ ಕ್ರೂರವಾಗಿರ್ತಕ್ಕಂಥ ದೇವತೆಗಳು ಇದ್ದಾವೆ. ಆ ಕ್ರೂರವಾಗಿರ್ತಕ್ಕಂಥ ಸಮಯದಲ್ಲಿ ಅವ್ರು ಏನೇನು ನಡವಳಿಕೆಗಳು ಇರ್ತದೋ, ಅದು ಶಕ್ತಿ ಏನಿರ್ತದೋ ಅದು ಕ್ರೂರವಾಗೇ ಇರ್ತದೆ.
ಹ್ಞೂ.
ಹಾಗೆ ಎಲ್ಲ ಒಂದೇ ಶಕ್ತಿನೇ ಇಲ್ಲ ಅಣ್ಣ, ಚೇಂಜಸ್ ಇದೆ.
ಓಕೆ. ಸೊ ಈಗ ಇಲ್ಲಿರೋ ಬುಕ್ಸ್ಗಳು ಇವು ಸುಮಾರು ಎಷ್ಟು ವರ್ಷದ್ದು ಹಳೆವು?
ಹಾಂ
ಏನಾದರೂ ತೆಗೆದು ತೋರ್ಸೋಕ್ಕೆ ಸಾಧ್ಯನಾ ನೋಡಿ?
ಹಾಂ, ತೆಗೆದು ತೋರ್ಸೋಣ ಅಣ್ಣ, ನಮ್ಮ ವೀಕ್ಷಕರಿಗೆ ಇದು ಗೊತ್ತಾಗಬೇಕಲ್ವಾ.
ಹ್ಞೂ
ಇದು ಒಂದು ಟೈಮಲ್ಲಿ ಇದು ಮಾಂತ್ರಿಕ ಗ್ರಂಥನೇ.
ಹ್ಞೂ ಹ್ಞೂ
ಇದರಲ್ಲಿ ಔಷಧಿ ಭಾಗ ಇದೆ, ಯಂತ್ರ ಭಾಗ ಇದೆ, ತಂತ್ರ ಭಾಗ ಇದೆ.
ಹ್ಞೂ
ಇದು ಒಂದು ಗ್ರಂಥ.
ಹ್ಞೂ ಹ್ಞೂ. ಅಂದಾಜು ಎಷ್ಟು ವರ್ಷ ಹಳೇದು ಮುನಿಶಮಣ್ಣ?
ಇದು ಒಂದು ಗ್ರಂಥ.
ತುಂಬ ಜೋಪಾನವಾಗಿ ನೋಡ್ಕೊಬೇಕು.
ತುಂಬ ಜೋಪಾನವಾಗಿ ನೋಡ್ಬೇಕಣ್ಣ, ಅರ್ಕಲ್ ಮುರ್ಕಲಿದ್ದಾವೆ. ಇದರಲ್ಲಿ ನೋಡಿ, ಇದು ಹಳಗನ್ನಡದ್ದು. ಈ ಗ್ರಂಥಗಳಲ್ಲಿ ನಾವು ಸಮಯ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಎಷ್ಟು ಮಂದ ಇದೆ ಅಂದರೆ ನೀವು ಪೇಪರ್ನ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಪೇಪರ್ನ ಎಷ್ಟಂತ ಹಾಂ ಹ್ಞೂ ರಟ್ಟಿದ್ದಂಗಿದೆ ಪೇಪರ್ಗಳು.
ಸೊ ಹಿಂಗೆ ಕಾಣಿಸ್ತಾ ಇದೆ, ಮಂದಕ್ಕಿದೆ, ರಟ್ಟಿದ್ದಂಗಿದೆ. ಹಾಂ, ಹೌದು ಹೌದು.
ಇದು ಮಸಿ ಈ ಗಿಡಮೂಲಿಕೆಗಳಲ್ಲಿ ರಸ ತಗೊಂಡು ಈ ಕಡ್ಡಿಗೆ ಹತ್ತಿ ಸುತ್ತಕೊಂಡು ಅದನ್ನು ಸಣ್ಣದಾಗಿ ಮಾಡ್ಕೊಂಡು ಅದರಲ್ಲಿ ಬರೆದಿರ್ತಕ್ಕಂಥ ಸ್ಟೋರಿಗಳಿವು.
ಸೊ ಇವೆಲ್ಲ ಪ್ರಯೋಗಗಳವೇನಾ?
ಹಾಂ, ಇದೆಲ್ಲನೂ ಪಂಡಿತರಿಗೆ ಸಂಬಂಧಪಟ್ಟಿದ್ದೆ, ವೈದ್ಯಕ್ಕೆ ಸಂಬಂಧಪಟ್ಟಿದ್ದೆ, ಯಂತ್ರ ತಂತ್ರ ಮಂತ್ರ ಭಾಗದ್ದೇ ಎಲ್ಲನೂ.
ಹ್ಞೂ. ಯಾವ ಕಾಲದ್ದಿದು ಬುಕ್ಕು?
ಇದು ತುಂಬ ವರ್ಷಗಳು ಅಣ್ಣ, ಇದು ತುಂಬ ವರ್ಷಗಳು, ನೂರಾರು ವರ್ಷಗಳ ಹಿಂದೆ ಅದು.
ಹ್ಞೂ ಹ್ಞೂ.
ಸುಮಾರು ಅಂದರೆ ಒಂದು 500 ವರ್ಷ ಅಂದ್ಕೋಬೋದು.
ತುಂಬ ಹಳೇದು. ಅದನ್ನು ರೊಟ್ಟಗಳ ಮೇಲೆ ರೊಟ್ಟ ಹಾಕಿ ಜೋಪಾನ ಇಟ್ಟಿದ್ದೀರಾ.
ಹ್ಞೂ ಹ್ಞೂ ಹೋಗ್ಬಿಡ್ತಾವೆ. ಇದು ವಿದ್ಯೆನ ರಕ್ಷಣೆ ಮಾಡಬೇಕಾದ ಜವಾಬ್ದಾರಿ ನಮ್ಮದು. ಇದರಲ್ಲಿ ಜನಸಾಮಾನ್ಯರಿಗೆ ಲೋಕ ಕಲ್ಯಾಣ ಅಂತ ಹೇಳ್ತೀನಿ. ಲೋಕ ಕಲ್ಯಾಣಕ್ಕಾಗುವಂಥದ್ದು ಎಷ್ಟೇ ಆಗಲಿ ನಾವು ಜೋಪಾನ ಮಾಡಬೇಕಾದ್ದು ನಮ್ಮ ಜವಾಬ್ದಾರಿ ಇರ್ತದೆ. ಇದು ಒರಿಜಿನಲ್ ಗ್ರಂಥಗಳು, ಇದು ಜೆರಾಕ್ಸ್ ಅಲ್ಲ. ಇದನ್ನು ಜೆರಾಕ್ಸ್ಗೆ ತಗೊಂಡೋಗ್ಬೇಕಂದ್ರೆ ಒಂದು ಸ್ವಲ್ಪ ನಮಗೂ ಎಲ್ಲಿ ಮಿಸ್ ಆಗುತ್ತೋ ಅನ್ನೋ ಭಯ.
ಸೊ ಕನ್ನಡನೇ ಅಲ್ವಾ ಇದು ಪದ?
ಕನ್ನಡ ಹಳಗನ್ನಡ, ಹಳಗನ್ನಡ, ಹಳಗನ್ನಡದ ಭಾಷೆ.
ಹಾಂ. ಸೊ ಓದೋದಕ್ಕೆ ಒಂದು ಕಾಮ ಫುಲ್ ಸ್ಟಾಪು ಒಂದು ಪದದ ಇದೆ ಇಲ್ಲ, ಎಲ್ಲ ಜೋಡಿಸ್ಬಿಟ್ಟವ್ರೆ, ಪದಾಗಲೇ ಜೋಡ್ಬಿಟ್ಟವೆ.
ಇಲ್ಲ, ಏನೂ ಇಲ್ಲ. ಹೌದೌದು, ಆವಾಗಿನ ಬರವಣಿಗೆನೇ ಅಷ್ಟಣ್ಣ ಎಲ್ಲ.
ಹ್ಞೂ, ಹಿಂಗೆ ಇರೋದು.
ಹ್ಞೂ
ಓಕೆ. ಸೊ ಇವು ಇತ್ತೀಚಿನವಾ?
ಹಾಂ, ಇಲ್ಲ ಇಲ್ಲ, ಇತ್ತೀಚಿನ ಯಾವೂ ಇಲ್ಲ, ಎಲ್ಲ ಜೆರಾಕ್ಸ್ ಕಾಪಿಗಳಿದ್ದಾವೆ.
ನೋಡಿ, ಇದು ಸಾಮಾನ್ಯವಾಗಿ ಓದೋಕ್ಕೆ ಆಗಲ್ಲ.
ಒಳ್ಳೆ ಇಂಗ್ಲೀಷ್ ಥರ ಕಾಣಿಸ್ತೈತೆ ಕನ್ನಡ.
ಹಾಂ,
ಹಾಂ, ಓಕೆ. ಹ್ಞೂ, ತುಂಬ ಕಷ್ಟ ಓದಬೇಕಂದ್ರೆ.
ತುಂಬ ಕಷ್ಟ ಅಣ್ಣ.
ಓದ್ತೀರಾ ನೀವು ಇದನ್ನು?
ನಾನು ಒಂದು ಎಳೆ ಬಿಡದಿರ ಓದ್ತೀನಿ.
ಅಭ್ಯಾಸ ಮಾಡ್ಕೊಂಡಿದ್ದೀರಾ?
ಹ್ಞೂ, ಒಂದು ಎಳೆನೂ ಬಿಡದೆ ಓದ್ತೀನಿ ನಾನು.
ಹ್ಞೂ ಹ್ಞೂ
ಹ್ಞೂ, ಇದರಲ್ಲಿ ತುಂಬ ಶಕ್ತಿಯುತವಾದವು, ಪ್ರಯೋಜನಕಾರಿವು, ತುಂಬ ಬಲಿಷ್ಠವು, ತುಂಬಾ ಇದ್ದಾವೆ ವಿದ್ಯೆಗಳು.
ಹ್ಞೂ ಓಕೆ.
ಈ ಚಕ್ರ ಬಂದ್ಬಿಟ್ಟು ಸಬಕಟ್ಟು ಅಂತ ಬರ್ತದೆ.
ಹ್ಞೂ
ಇದು ಕೋರ್ಟ್ ವಿಚಾರಗಳಿಗೆ ತುಂಬ ಕೆಲಸ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಸಬಕಟ್ಟು ಅಂದರೆ ಕೋರ್ಟ್ ವಿಚಾರಗಳಿಗೆ ತುಂಬಾ ಹೇಳ್ಕೊಂಡ ಮಟ್ಟ ಅಲ್ಲ, ಅಷ್ಟೊಂದು ಶಕ್ತಿ.
ಸಭೆ ಸಬ್ ಕಟ್ ಅಂದರೆ ಸಭೆ ಕಟ್ ಅಂತನಾ ಲೆಕ್ಕ? ಒಂದು ಸಭೆನ ಕಟ್ ಮಾಡೋದು ಆ ಥರ.
ಹಾಂ ಹಾಂ, ಹೌದೌದೌದು, ಮೊಂಕು ಬರ್ತದೆ, ಮೊಂಕು ಬರ್ತದೆ.
ಹಾಂ ಹಾಂ, ಓಕೆ. ಹ್ಞೂ
ಇದೆಲ್ಲ ಜೆರಾಕ್ಸ್ ಕಾಪಿಗಳು. ಒರಿಜಿನಲ್ ಪುಸ್ತಕಗಳನ್ನ ನಾವು ತೆಗಿಯೋಕೆ ಹೋಗಲ್ಲ ನೋಡಿ, ಎಲ್ಲ ಅರ್ಕಲ್ ಮುರ್ಕಲ್ ಹರಿದೋಗಿರ್ತಕ್ಕಂಥದ್ದು. ಅದನ್ನೆಲ್ಲ ಜೆರಾಕ್ಸ್ ಮಾಡ್ಕೊಂಡು ಕಾಪಾಡ್ಕೊಂಡಿದ್ದೀವಿ. ಈಗ ಒರಿಜಿನಲ್ ಪುಸ್ತಕಗಳು ಹಿಂಗೆ ತೆಗಿಯೋಕ್ಕಾಗಲ್ಲ, ತೆಗೆದ್ರೆ ಮುರಿದೋಗ್ಬಿಡ್ತವೆ.
ಮುರಿದೋಗ್ತದೆ. ಓಕೆ. ಸೊ ಇವೆಲ್ಲನೂ ಇತ್ತೀಚೆಗೆ ಅಂದರೆ ಸುಮಾರು ವರ್ಷದ್ದು ಕಾಪಾಡ್ಕೊಂಡಿದ್ದೀರಾ?
ಇದು ಬಂದ್ಬಿಟ್ಟು 32 ತಾಳೆಗರಿಗಳನ್ನು ಒಂದುಗೂಡಿಸಿ ಇದು ರಚನೆ ಆಗಿರ್ತಕ್ಕಂಥ ಗ್ರಂಥ.
ಹ್ಞೂ ಹ್ಞೂ ಹ್ಞೂ
ಇದು
ಹ್ಞೂ
ಹಳೇ ಕಾಲದ್ದೇ ಇದು.
ಹ್ಞೂ. ಸೊ ಇವೆಲ್ಲನೂ ನಾರ್ಮಲ್ ಇದೇ ಥರದ್ದೇ ವಿದ್ಯೆಗಳು.
ಹಾಂ, ಎಲ್ಲ ಈಗಿನ ಕಾಲದ ಗ್ರಂಥಗಳಲ್ಲಿ ಏನೇನು ಪ್ರಿಂಟ್ ಆಗಲ್ಲ, ಏನೇನು ಸಾರಾಂಶ ಸಿಗಲ್ಲ. ಒರಿಜಿನಾಲಿಟಿ ಏನಿದೆಯೋ ಅದನ್ನು ಪ್ರಿಂಟ್ ಮಾಡೋದೇ ಇಲ್ಲ.
ಹ್ಞೂ
ಯಾವುದೋ ಕೆಲ್ಸಕ್ಕೆ ಬಾರ್ದನ್ನ ಪ್ರಿಂಟ್ ಮಾಡಿ ಒಂದು ಸ್ಟೋರಿ ಇದ್ದರೆ ಒಂದು ಬುಕ್ಕಲ್ಲಿ ಅದಕ್ಕೆ ಫುಲ್ಲು ಎಲ್ಲ ಅದೇ ನಮ್ಮ ಬುರ್ಗಲ್ಲಿ ಕಡಲೆ ಬೀಜ ಎಲ್ಲೋ ಒಂದೊಂದು ಇರ್ತದೆ ಒರಿಜಿನಲ್ಲು, ಇನ್ನೆಲ್ಲ ಗಾಳಿ ಬುರ್ಗಳು ಅಂತಂದೇಳಿ ಇರ್ತಾವಲ್ವ, ಹಾಗೆ ಪುಸ್ತಕಗಳು.
ಹ್ಞೂ ಆ ಥರ.
ಈಗ ನಾನು ಈಗಿನ ಕಾಲದ ಪುಸ್ತಕಗಳು ಏನು ಇಲ್ಲ.
ಸೊ ಇಂಪಾರ್ಟೆಂಟ್ ಇರೋವುಗಳು ಮಾತ್ರ ನೀವು ಜೋಪಾನ ಮಾಡಿ ಎತ್ತಿಟ್ಕೊಂಡಿದ್ದೀರ.
ಹಾಂ, ಒರಿಜಿನಾಲಿಟಿ ಏನಿದೆಯೋ ಅದು ಇನ್ನೂ ತುಂಬ ಇದ್ದಾವೆ ಪುಸ್ತಕಗಳು, ತೆಗಿಯೋಕ್ಕಾಗಲ್ಲ, ಅದನ್ನು ಜೆರಾಕ್ಸ್ ಮಾಡ್ಸೋಕ್ಕೂ ಆಗಲ್ಲ, ಹಾಳೆಗಳಿಗೆಲ್ಲ ಮೆತ್ಕೊಂಡೋಗ್ಬಿಟ್ಟವೆ.
ಹ್ಞೂ
ಸುಮಾರು ದಿನ ಅದನ್ನು ಪುಸ್ತಕಗಳನ್ನ ಅದನ್ನು ಓದ್ದಿರ ಏನೂ ಇಲ್ಲ. ನಮ್ಮ ತಂದೆ ಕಾಲದಲ್ಲಿ ಅದನ್ನು ತೆಗೆದೇ ಇಲ್ಲ. ಎಲ್ಲ ಕಟ್ಟಿ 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 ಹುಲ್ಲು ಮನೆಗಳವಾಗ ಕಾಚಿ ಹುಲ್ಲು ಹೊದಿಸಿ ವಾಸ ಮಾಡ್ತಿದ್ದ ಕಾಲ.
ಹ್ಞೂ ಹ್ಞೂ
ಒಂದು ಊರಲ್ಲಿ ಮಾಳಿಗೆ ಮನೆ ಅಂದರೆ ಅವ್ರು ಶ್ರೀಮಂತರು, ಇನ್ನೆಲ್ಲ ಹುಲ್ಲಿನ ಮನೆಗಳೇ.
ಹ್ಞೂ ಹ್ಞೂ
ನಾವು ಸಣ್ಣ ಹುಡುಗರಾಗ ನಮ್ಮ ತಂದೆ ಮೂಟೆ ಕಟ್ಟಿ ಕಡಲೆಕಾಯಿ ಮೂಟೆ ಒಂದು ಕಡೆ ಈ ಸೂರಿಗೆ
ಓಕೆ.
ನಾವು ಕಡ್ಡಿ ತಗೊಂಡು ಚುಚ್ಚೋದು, ಕಡಲೆಕಾಯಿ ಉದುರ್ಸ್ಕೊಳ್ಳೋದು, ಅದು ಬೆನ್ನು ಮರ ಅಂತ ಹಾಕ್ತಿದ್ರು ಹುಲ್ಲಿನ ಮನೆಗಳಿಗೆ.
ಹಾಂ, ಹೌದೌದು.
ಆ ಮರಕ್ಕೆ ನೇತಾಕಿರೋರು. ಈ ಗ್ರಂಥಗಳನ್ನು ಅದು ಹೊಗೆ ಕಟ್ಟಿ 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 ಚೀಲಗಳಿಗೆ, ಗೋಣಿ ಚೀಲಗಳಿಗೆ ಕರ್ರಗಾಗಿರೋ ವರ್ಷಕ್ಕೊಂದ್ಸಾರಿ ಮನೆ ಕ್ಲೀನ್ ಮಾಡೋವಾಗ ಅದು ಇಳಿಸೋದು, ಮತ್ತೆ ಚೀಲ ಚೇಂಜ್ ಮಾಡೋದು, ಮತ್ತೆ ಕಟ್ಟೋದು.
ಹ್ಞೂ ಹ್ಞೂ ಕಪ್ಪಗಾಗ್ಬಿಡ್ತದೆ. ಹಾಂ. ಹ್ಞೂ
ಯಾರೋ ಓದಂಥವ್ರು ಓದಲಿ ಅಂತ ಅವರೆಲ್ಲ ಕಲ್ತಿದ್ರು, ಗುರುಮೇಕ ಮುಖೇನ ಕಲ್ತಿದ್ರು.
ಹ್ಞೂ ಹ್ಞೂ
ಗ್ರಂಥಗಳಲ್ಲಿ ಏನು ಕೆಲಸ ಇರಲಿಲ್ಲ ಅವ್ರಿಗೆ.
ಹ್ಞೂ
ಈಗ ನಾವು ಅಷ್ಟೇ, ಈಗ ನಮ್ಮ ಪೀಳಿಗೆ ಏನಿದೆಯೋ ಅವ್ರ ಹತ್ರ ನಾವು ಗುರುಮುಖೇನ ಅಂತ ಅನ್ನೋ ಲೆಕ್ಕದಲ್ಲಿ ಹೋದರೆ ನಮ್ಮ ತಾತ ತಂದೆ ನಾವು ಇದ್ದರು, ಅವ್ರು ಮಾಡ್ತಾ ಇದ್ದಿದ್ದು ನಾವು ನಮ್ಮ ಅಣ್ಣ ಎಲ್ಲ ನೋಡ್ತಾ ಇದ್ವಿ, ಹಂಗೆ ಕಲ್ತ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ನಾವು ಬುಕ್ಕಲ್ಲಿ ನೋಡೋಂಥ ಅವಶ್ಯಕತೆ ಇಲ್ಲ ನಮಗೆ.
ಹ್ಞೂ
ಅವ್ರ ಬಾಯಿ ಪಾಠದಲ್ಲೇ ನಾವು ಕಲಿಸ್ಕೊಡ್ತಾಯಿದ್ರು ಮಂತ್ರಗಳು ಅವು ಇವು. ಈಗ ನಾವು ಅಷ್ಟೇ, ನಾವು ಏನು ಮಾಡ್ತಿರ್ತೀವೋ ಅದು ನಮ್ಮ ಮಕ್ಕಳು ನೋಡ್ತಾ ಇರ್ತಾರೆ.
ಹ್ಞೂ ಕಲ್ಕಂತಾರೆ.
ಅವ್ರ ಪುಸ್ತಕ ಓದೋ ಕೆಲಸ ಇರಲ್ಲ, ನಮ್ಮ ಹತ್ರನೇ ಅವ್ರು ರೂಢಿ ಆಗುತ್ತದೆ.
ಹ್ಞೂ
ಹಂಗಾಗಿ ಜನ್ರೇಷನ್ ಚೇಂಜ್ ಆಗ್ತಾ ಆಗ್ತಾ ಈ ವಿದ್ಯೆ ಬೇಕಲ್ಲ ಲೋಕ ಕಲ್ಯಾಣಕ್ಕೆ.
ಹ್ಞೂ
ಈಗ ಒಂದು ಜನ್ರೇಷನ್ಗೆ ಅದು ಮುಗಿಸ್ಬಿಟ್ರೆ ಮುಂದೆ ಜನ್ರೇಷನ್ಗಿಂತ ಒರಿಜಿನಲ್ ವಿದ್ಯೆಗಳು ಇಲ್ಲ ಅಂದರೆ ಜನಗಳಿಗೆ ಬೇಕಾಗಿರುತ್ತೆ.
ಹ್ಞೂ ಹೌದು
ನಾವು ಅದನ್ನು ವಾಕುಟ್ಬಿಟ್ರೆ ನಾವು ಪಾಪಗ್ರಸ್ತರಾಗ್ತೀವಿ.
ಹೌದು ಹೌದು.
ಅದನ್ನು ಉಳಿಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ, ಉಳಿಸ್ಬೇಕು.
ನೀವು ಇಷ್ಟೊತ್ತು ಹೇಳಿದ್ರಿ ನಿಮ್ಮ ತಾತ ಅವ್ರ ಬಗ್ಗೆ.
ಹಾಂ
ಸೊ ಇವರೇನಾ ನಿಮ್ಮ ತಾತ ಅವರು?
ಹಾಂ, ಇವರೇ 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 ಇವರೇ.
ಪಕ್ಕದಲ್ಲಿದ್ದಾರೆ. ಸೊ ಅವರು ಒಂದ್ಸರಿ ಬಿಫೋರು ನೀವು ನಿಮ್ಮ ತಾತ ಅವ್ರ ಬಗ್ಗೆ ಹೇಳಿದ್ರಿ.
ಹಾಂ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರದ್ದೇ ಒಂದು ವಿಚಾರನ ನಾನು ವಿಡಿಯೋ ಮಾಡೋಣ. ಈಗ ಬರೀ ಬುಕ್ಸ್ಗಳು ನಿಮ್ಮ ಹತ್ರ ಏನಾವೆ ತೋರ್ಸೋಣ ಅಂತ ಈ ವಿಡಿಯೋ.
ಹ್ಞೂ
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ತಾತ ಅವರು ಆ ವಿದ್ಯೆಗಳು ಏನೆಲ್ಲ ಇದ್ವೋ ಅವುಗಳ ಬಗ್ಗೆ ಮಾತಾಡೋಣ. ಓಕೆ, ನಮಸ್ಕಾರ.
ಹ್ಞೂ ಸರಿ ಅಣ್ಣ, ಸರಿ ಅಣ್ಣ, ನಮಸ್ತೆ.